ಹೊಸ ಒಂದು ಸೆಕ್ಷನ್ ಆ್ಯಡ್ ಮಾಡಿದ್ದಾರೆ, ಆರ್ಗನೈಸ್ಡ್ ಕ್ರೈಮ್. ಏನು ಇದು ಆರ್ಗನೈಸ್ಡ್ ಸಿಂಡಿಕೇಟ್ ಇದೆ ಈ ಇಂಟರ್ ಸ್ಟೇಟ್, ಅದಕ್ಕಾಗಿ ನಾವು BNS ಅಲ್ಲಿ 11111 ಆ ಸೆಕ್ಷನನ್ನು ಕೂಡ ಈ ಪ್ರಕರಣಗಳಿಗೆ ಮತ್ತು ಈಗಾಗಲೇ ಏನು ಇನ್ಸಿಡೆಂಟ್ ಆಗಿತ್ತು ಏಪ್ರಿಲ್ 9, ಅದರಲ್ಲಿಯೂ ಕೂಡ 111 ಸೆಕ್ಷನನ್ನು ಆ್ಯಡ್ ಮಾಡಿ ನಾವು ತನಿಖೆಯನ್ನು ಮಾಡ್ತೀವಿ. ಈಗ ಪ್ರಾಥಮಿಕವಾಗಿ ನಾವು ಕಲೆ ಹಾಕಿದ್ದ ಮಾಹಿತಿ ಪ್ರಕಾರ ಇದರಲ್ಲಿ ಏನು ತಸ್ಲೀಮ್ ಅಂತಿದ್ದಾನೆ ಅಲಿಯಾಸ್ ತಸಿ, ಇವನು ಮತ್ತು ಮೂಲತಃ ಇವರೆಲ್ಲ ಹರಿಯಾಣ ರಾಜ್ಯದ ಮಿವಾತ್ ಜಿಲ್ಲೆಯವರು. ಅಲ್ಲಿಂದ ಇವರು ವಿವಿಧ ತಂಡಗಳನ್ನು ಕಟ್ಕೊಂಡು ಬೇರೆ ಬೇರೆ ರಾಜ್ಯಗಳಲ್ಲಿ ಅಫೆನ್ಸಸ್ಗಳನ್ನು ಮಾಡ್ತಾರೆ. ಮತ್ತು ಪ್ರತ್ಯೇಕವಾಗಿ ಇತ್ತೀಚೆಗೆ ಲಾಸ್ಟ್ ಒಂದು 3-4 ವರ್ಷಗಳಿಂದ ಹೆಚ್ಚುವರಿಯಾಗಿ ATM ಕಳ್ಳತನ ಮಾಡುವುದನ್ನು ಇವರು ಮೋಡಸ್ ಆಪರಾಂಡಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಇವರ ಮೂಮೆಂಟು ಯಾವ ರೀತಿ ಇರುತ್ತೆ ಅಂತಂದರೆ, ಟಾರ್ಗೆಟ್ ಬೇಸಿಕಲಿ ATMಗಳನ್ನು ಸೆಲೆಕ್ಟ್ ಮಾಡಬೇಕಾದ್ರೂ ಸಿಟಿ ಔಟ್ಸ್ಕರ್ಟ್ಸಲ್ಲಿರುವ ATMಗಳನ್ನು ಅವರು ಆಯ್ಕೆ ಮಾಡ್ಕೊತಾರೆ. ಗೂಗಲ್ ಮ್ಯಾಪಲ್ಲಿ ಸಿಟಿ ಔಟ್ಸ್ಕರ್ಟ್ಸಲ್ಲಿರುವ ATMಗಳನ್ನು ಸೆಲೆಕ್ಟ್ ಮಾಡ್ತಾರೆ. ಹೆಚ್ಚಿನದಾಗಿ ಇವರು SBI ATMನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ರೀಸನ್ ಒಂದು ಓಲ್ಡ್ ATMs ಇದೆ ಮತ್ತು CCTV ATM ಮಷೀನಲ್ಲಿರುವ CCTV clarity ಬಗ್ಗೆ ಅವರಿಗೆ ಕ್ಲಾರಿಟಿ ಇಲ್ಲ ಅಂತ ಒಂದು ಮಾಹಿತಿ ಇದೆ. ಇನ್ನೊಂದು, ಈ ATM SBI ATMಲ್ಲಿ ಹೆಚ್ಚಿನ ಒಂದು ದುಡ್ಡನ್ನು ಹಾಕ್ತಾರೆ ಅಂತ ಅವರಿಗೆ ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ SBI ATMs ಅಥವಾ other ATMs which are city outskirts ಎಲ್ಲೇ ಆಗಲಿ ಈಗ ನಮ್ಮ ನಗರಗಳಲ್ಲಿರುವಂಥದ್ದು ಆ ರೀತಿ ಐಡೆಂಟಿಫೈ ಮಾಡಿ ಟಾರ್ಗೆಟ್ ಮಾಡ್ತಾರೆ. ಅಪರಾಧ ಕಡಿ ಮಾಡಲಿಕ್ಕೂ ಸರಳ ಆಗಬೇಕು ಮತ್ತು ಮಾಡಿದ ನಂತರ ತಪ್ಪಿಸ್ಕೊಳ್ಳಿಕ್ಕೂ ಈಸಿ ಆಗುತ್ತೆ ಅಂತಂದು ಅವರು ಮಾಡ್ತಾರೆ. ಮತ್ತು ಇವರು ಅಪರಾಧ ಮಾಡಲಿಕ್ಕೆ ಸುಮಾರು ತಯಾರಿಯನ್ನು ಮಾಡ್ಕೊಂಡಿರ್ತಾರೆ. ಒಂದು ಟಾರ್ಗೆಟ್ ಔಟ್ಸ್ಕರ್ಟ್ಸ್ ಇರುವಂಥದ್ದು, ಎರಡನೇದು ಆ ATM ಎಲ್ಲಿರುವಂಥ ಔಟ್ಸೈಡಲ್ಲಾಗಲಿ ಅಥವಾ ATM ಸೆಂಟ್ರಲ್ಲಿ ಒಳಗಡೆ ಇರುವಂಥ CCTVಗಳನ್ನು ಬ್ಲೈಂಡ್ ಮಾಡಲಿಕ್ಕೆ ಈ ಬ್ಲ್ಯಾಕ್ ಪೇಂಟ್ ಸ್ಪ್ರೇಯನ್ನು ಮಾಡ್ತಾರೆ. ಸೊ ಅದ್ರ ಜೊತೆಗೆ ATMನ್ನು ಮಷಿನ್ ಕಟ್ ಮಾಡಲಿಕ್ಕೆ ಇವರು ಗ್ಯಾಸ್ ಕಟ್ರನ್ನು ಬಳಸ್ತಾರೆ. ಇವತ್ತು ಕೂಡ ಏನು ಕಾರ್ ನಮ್ಮವರು i20 car chase ಮಾಡಿ ಹಿಡಿದಿದ್ದಾರೆ. ಅದರಲ್ಲಿ ಒಂದು gas cutter with cylinder, gas cylinder ಇದೆ ಮತ್ತು ಎಂಟೈರ್ ಗ್ಯಾಸ್ ಕಟರ್ ಮಷಿನ್ ಏನು ಎಕ್ವಿಪ್ಮೆಂಟ್ ಇತ್ತು ಅದನ್ನು ಕೂಡ ಇವತ್ತು ನಮ್ಮ ತಂಡ ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಇದ್ರ ಜೊತೆಗೆ ಇನ್ನೂ ಕೆಲವು ಅವರು ಮುಂಜಾಗ್ರತೆ ಮಾಡೋದಂತಂದರೆ ಈ ವೆಹಿಕಲ್ ನಂಬರ್ ಪ್ಲೇಟನ್ನು, ಫೇಕ್ ನಂಬರ್ ಪ್ಲೇಟನ್ನು ಅವರು ಬಳಸ್ತಾರೆ. ಈಗೇನು ಅವರು ವೆಹಿಕಲ್ ಸಿಕ್ಕಿದೆ ಇವತ್ತು DL 7 CQ 8582 ಅಂತ, ಅದು ಯಾವುದೋ ಬೇರೆ ವೆಹಿಕಲ್ದಿರುವಂಥದ್ದು, ವ್ಯಾಗನಾರ್ದು ಅಥವಾ ಬೇರೆ ವೆಹಿಕಲ್ ಇರುವಂಥದ್ದು. ಸೊ ಫೇಕ್ ನಂಬರ್ ಪ್ಲೇಟನ್ನು ಬಳಸ್ತಾರೆ. ನೆಕ್ಸ್ಟ್ ಇನ್ನೊಂದು ಪ್ರಿಕಾಷನ್ ಅವ್ರು ಮಾಡೋದಂತಂದರೆ, ಈಗ ಮೂವ್ಮೆಂಟ್ ಆಗಬೇಕಾದ್ರೆ ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡಬೇಕಾದ್ರೆ ಅವಾಯ್ಡ್ ಟೋಲ್ ಪ್ಲಾಜಾ ಅಂತ ಬರುತ್ತೆ. ಸೊ ಈ ಟೋಲ್ ಪ್ಲಾಜಾ ಇರುವಂಥ ರೂಟ್ಗಳನ್ನು ಅವಾಯ್ಡ್ ಮಾಡ್ತಾರೆ, ಯಾಕಂತಂದರೆ ಅವರು ಎಕ್ಸಿಟ್ ಎಂಟ್ರಿ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಗುತ್ತೆ ಅಂತ ಹೇಳಿ. ಸೊ ಟೋಲ್ ಪ್ಲಾಜಾದಲ್ಲಿರುವ ನಾವು ಮಾಹಿತಿ ಕಲೆ ಹಾಕಿದಾಗ ಅದನ್ನು ಕೂಡ ಅವರು ಬೈಪಾಸ್ ಮಾಡಿ ಬರುವಂಥದ್ದು. ರೂರಲ್ ಏರಿಯಾಗಳಲ್ಲಿ ಅಪರಾಧ ಮಾಡುವ ಮುನ್ನ ಮತ್ತು ಅಪರಾಧ ಮಾಡಿದ ನಂತರ, ಈಗ ನಿನ್ನೆ ರಾತ್ರಿ ಅವರು ರೆಕ್ಕಿ ಮಾಡೋ ಟೈಮಲ್ಲಿ ನಮ್ಮ ಟೀಮ್ ಇಂಟರ್ಸೆಪ್ಟ್ ಮಾಡಿದ್ದಾರೆ. ಆ ಹಳೆಯ ಅಪರಾಧ ಮಾಡಿದಾಗಲೂ ಕೂಡ ಅವರು ರೆಕ್ಕಿ ಮಾಡಿದ್ದು ಬಗ್ಗೆ ನಮಗೆ ಮಾಹಿತಿ ಇದೆ. ನೆಕ್ಸ್ಟ್ ಈ ಮೊಬೈಲ್ ಫೋನ್ಸ್ಗಳನ್ನು ಮತ್ತು ಸ್ವಿಚ್ ಆಫ್ ಮಾಡುವಂಥದ್ದು, ಎಲ್ಲಿ ಅಪರಾಧ ಮಾಡ್ತಾರೆ ಅಲ್ಲಿ ಬಿಫೋರ್ ಅಪರಾಧ ಮಾಡುವ ಮೊದಲು ಮತ್ತು ಅಪರಾಧ ಮಾಡಿದ ನಂತರ ಆ ಟೈಮಲ್ಲಿ ಮೊಬೈಲ್ಗಳನ್ನೆಲ್ಲ ಸ್ವಿಚ್ ಆಫ್ ಮಾಡ್ತಾರೆ. ಸೊ ಸುಮಾರು ಪ್ರಿಕಾಷನ್ಸ್ಗಳನ್ನು ಈ ಆರೋಪಿಗಳು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇದರಲ್ಲಿ ಏನು ಆರೋಪಿಗಳ ಒಂದು ಹಿನ್ನೆಲೆಯಲ್ಲಿ ಪರಿಶೀಲನೆ ಮಾಡಿದಾಗ ಏನು ಪ್ರಮುಖ ಆರೋಪಿ ಇದ್ದಾನೆ ತಸ್ಲೀಮ್ ಅಲಿಯಾಸ್ ತಸ್ಸಿ ಅಂತ, ಇವನ ಮೇಲೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಕರ್ನಾಟಕ ನಮ್ಮ ಹತ್ರನೇ ಈಗ 2 ಪ್ರಕರಣ ಆಯಿತು ಮತ್ತು 10 ಪ್ರಕರಣಗಳಿದೆ ಇವ್ರ ಮೇಲೆ. ಬೇರೆ ಬೇರೆ ಹಲ್ಲೆ ಇದೆ, ಥೆಫ್ಟ್ ಇದೆ, ಅದ್ರ ಜೊತೆಗೆ ಉತ್ತರಾಖಂಡಲ್ಲಿ ಕೇಸಿದೆ, ರಾಜಸ್ಥಾನದಲ್ಲಿದೆ, ಉತ್ತರ ಪ್ರದೇಶದಲ್ಲಿದೆ ಮತ್ತು ಹೈದರಾಬಾದಲ್ಲಿಯೂ ಕೂಡ ಇವನ ಮೇಲೆ ಪ್ರಕರಣಗಳಿದೆ. ಅದ್ರ ಜೊತೆಗೆ ಇನ್ನೊಬ್ಬ ಆರೋಪಿ ಶರೀಫ್ ಅನ್ನೋನ ಮೇಲೆ 3 ಪ್ರಕರಣಗಳಿದೆ. ಅದರಲ್ಲಿ ATM ಥೆಫ್ಟು ಇದೆ ಮತ್ತು ಇತರೆ ಪ್ರಕರಣಗಳು ಇದೆ. ಇನ್ನು ಮೂರನೇ ಆರೋಪಿ ಶಹೀದ್ ಅಂತ, ಇವನ ಮೇಲೆ 1 ಪ್ರಕರಣ ಇದೆ. ಇನ್ನೂ ಹೆಚ್ಚಿನ ಒಂದು ವಿಚಾರಣೆಯನ್ನು ನಾವು ಮಾಡ್ತಾ ಇದ್ದೀವಿ, ಪರಿಶೀಲನೆ ನಡೀತಾ ಇದೆ. ಮತ್ತು ಯಾರು ಕಾರನ್ನು ಚಾಲನೆ ಮಾಡ್ತಾ ಇದ್ರು ಮೊಹಮ್ಮದ್ ಅಮೀರ್ ಅಂತ, ಇವನ ಮೇಲೆ ಒಟ್ಟು 7 ಪ್ರಕರಣ ಇದೆ. ಇವನ ಮೇಲೆ 6 ATM ಪ್ರಕರಣ, ATM theft related ಪ್ರಕರಣ ಇದೆ. ಅದರಲ್ಲಿ ATM theft 3 ಇದೆ ಮತ್ತು ATM theft attempt 3 ಪ್ರಕರಣ ಇದೆ. ಹೀಗಾಗಿ ನಮ್ಮ ತಂಡ ಏನು ಇದೊಂದು ನೊಟೋರಿಯಸ್ ಇಂಟರ್ಸ್ಟೇಟ್ ಹರಿಯಾಣ ಮಿವಾತ್ ಗ್ಯಾಂಗ್ ಇದೆ, ಈ ATM ಕಳ್ಳತನ ಮಾಡುವಂಥದ್ದು. ಅವರು 4 ಜನವನ್ನು ಇಂಟರ್ಸೆಪ್ಟ್ ಮಾಡಿ ಬಂಧಿಸಲು ಯಶಸ್ವಿಯಾಗಿದ್ದಾರೆ. ಅವರಿಗೆ ನಾನು ಪ್ರಶಂಸೆಯನ್ನು ಮಾಡ್ತಾ ಇದ್ದೀನಿ. ಮತ್ತು ಈಗ ತಾವು ನೋಡಿದ ಹಾಗೆ ಈ i20 ಕಾರಲ್ಲಿ ಈ ರೀತಿ ಗ್ಯಾಸ್ ಕಟ್ರನ್ನು ಅವರು ಕ್ಯಾರಿ ಮಾಡುವಂಥದ್ದು ಮತ್ತು ATM ದರೋಡೆ ಮಾಡಬೇಕಾದ್ರೂ ಕೂಡ ಅವ್ರು ಏನು ಮಾಡ್ತಾರೆ, ಈ ವೆಹಿಕಲನ್ನು ಹಿಂದ್ಗ ರಿವರ್ಸಲ್ಲಿ ATM ಹತ್ರ ನಿಲ್ಲಿಸಿ ಅದು ಜನರಿಗೆ ಅಬ್ಸ್ಟ್ರಕ್ಟು ಆಗುತ್ತೆ ಮತ್ತು ಗ್ಯಾಸ್ ಕಟ್ರನ್ನು ಸಿಲಿಂಡ್ರನ್ನು ಗಾಡಿಯಲ್ಲಿ ಇಟ್ಟು ಆಪ್ರೇಟ್ ಮಾಡುವಂಥದ್ದು ತಿಳಿದು ಬಂದಿದೆ. ಇದರ ಜೊತೆಗೆ ಬೇರೆ ಬೇರೆ ಯಾರ್ಯಾರು ಆರೋಪಿಗಳಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಮತ್ತು ಈಗೇನು ಕಳ್ಳತನ ಮಾಡಿದ್ರು ಅಮೌಂಟ್, ಅದು ಎಲ್ಲೆಲ್ಲಿ ಡಿಸ್ಪೋಸ್ ಮಾಡಿದರು ಮತ್ತು ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಬಗ್ಗೆ ಹೆಚ್ಚಿನ ಒಂದು ತನಿಖೆ ನಡೀತಾ ಇದೆ. ಮತ್ತು ಇವರು ಕರ್ನಾಟಕದಲ್ಲಿ ಅಥವಾ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಇನ್ನೂ ಅಫೆನ್ಸ್ ಮಾಡಿರುವುದು ಇನ್ನೂ ಪತ್ತೆ ಆಗದ್ರ ಯಾವ ಪ್ರಕರಣ ಪತ್ತೆ ಆಗಿಲ್ಲ, ಅದರಲ್ಲಿಯೂ ಕೂಡ ಇವರ ಪಾತ್ರದ ಬಗ್ಗೆ ಪರಿಶೀಲನೆಯನ್ನು ಮಾಡ್ತಾ ಇದ್ದೀವಿ.